Hi guys, welcome back to my channel. Yajamana ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂತ ನೋಡೋಣ ಬನ್ನಿ ಗಾಯ್ಸ್. ಅದಕ್ಕೂ ಮೊದಲು ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಝಾನ್ಸಿಯ ಕುತಂತ್ರದಿಂದ ಅನಿತಾಳಿಗೆ ದೊಡ್ಡ ಅವಮಾನವಾದರೂ ಅವಳು ತಾಳ್ಮೆಯಿಂದ ಎದುರಿಸುತ್ತಾಳೆ. ಆದರೆ ಇಷ್ಟರಲ್ಲಿ jhansi ತೃಪ್ತಿ ಪಡುವುದಿಲ್ಲ. ಅನಿತಾಳ ಜೀವನವನ್ನು ಕಹಿ ಮಾಡುವ ದಾರಿಯಲ್ಲಿ ಮುಂದೆ ಹೋಗುತ್ತಾಳೆ. ಮನೆಯಲ್ಲಿರುವವರು ಅಡುಗೆ ಹಾಳಾಗಿದೆ, ವಸ್ತು ಕಾಣಿಸಿಲ್ಲ ಎಂದು ತಪ್ಪು ತೋರಿಸಿದಾಗ ಅನಿತಾಳಿಗೆ ಕಣ್ಣೀರು ಬರುತ್ತದೆ. ಆದರೆ ಅವಳು ಮನೆ ಬಿಟ್ಟು ಹೊರಡುವುದಿಲ್ಲ. ಏಕೆಂದರೆ ಅವಳ ಮನಸ್ಸಿನಲ್ಲಿ ನಾನು ತಪ್ಪು ಮಾಡಿಲ್ಲ, ನನ್ನ ಸತ್ಯವನ್ನು ಒಂದು ದಿನ ಎಲ್ಲರೂ ಅರಿಯುತ್ತಾರೆ ಎಂಬ ವಿಶ್ವಾಸ ಗಟ್ಟಿಯಾಗಿ ನಿಂತಿದೆ. ಆದರೆ ಝಾನ್ಸಿಯ ಮನಸ್ಸು Anitaalannu ಒಂದು ಸಣ್ಣ ತಪ್ಪಿಗೆ ಬಲಿಯಾಗಿಸಿದರೆ ಸಾಕು, ಆಕೆ ತನ್ನದೇ ಆದ ಹೆಜ್ಜೆಯಲ್ಲಿ ಕುಸಿದು ಬೀಳುತ್ತಾಳೆ ಎಂಬ ದ್ವೇಷದಿಂದ ತುಂಬಿರುತ್ತದೆ. ಆಕೆಯ ಮುಂದಿನ ಕುತಂತ್ರವೇನೆಂದರೆ ಅನಿತಾಳ ಮೇಲೆ ಕಳ್ಳತನದ ಆರೋಪ ಹೊರಿಸುವುದು. jhansi ಮನೆಯ ಅಮೂಲ್ಯವಾದ ಆಭರಣವನ್ನು ಅಡಗಿಸಿ ನಂತರ ದೊಡ್ಡವರ ಮುಂದೆ ಅದನ್ನು ನೋಡಿದ ಕೊನೆಯವಳು ಅನಿತಾ ಎಂದು ಸೂಚಿಸುತ್ತಾಳೆ. ಮನೆಯವರು ಗಾಬರಿಗೊಂಡು ಎಲ್ಲೆಲ್ಲೋ ಹುಡುಕುತ್ತಾರೆ, ಆದರೆ ವಸ್ತು ಸಿಗುವುದಿಲ್ಲ. ಎಲ್ಲರ ದೃಷ್ಟಿ ನಿಧಾನವಾಗಿ ಅನಿತಾಳ ಕಡೆ ತಿರುಗುತ್ತದೆ. ಅನಿತಾಳ ಕಣ್ಣು ನೀರಿನಿಂದ ತುಂಬಿದ್ದರೂ ಅವಳು ತಾಳ್ಮೆಯಿಂದ ಹೇಳುತ್ತಾಳೆ, ನಾನು ತಪ್ಪು ಮಾಡಿಲ್ಲ, ದೇವರು ನನ್ನೊಂದಿಗೆ ಇದ್ದಾನೆ, ಸತ್ಯ ಹೊರಬರುತ್ತದೆ. ಈ ಮಾತು ಕೆಲವರ ಹೃದಯದಲ್ಲಿ ಸಂದೇಹವನ್ನು ಕೆರಳಿಸುತ್ತದೆ. ಮನೆಯ ಕೆಲವು ಹಿರಿಯರು ಅವಳ ಮಾತಿಗೆ ಬೆಂಬಲ ನೀಡುತ್ತಾರೆ, ಆದರೆ ಇನ್ನು ಕೆಲವರು ಶಂಕಿಸುತ್ತಾರೆ. ಮುಂದಿನ ಎಪಿಸೋಡ್ನಲ್ಲಿ ರಘು ಸತ್ಯವನ್ನು ತಿಳಿದುಕೊಳ್ಳುವ ಚಟುವಟಿಕೆಯಲ್ಲಿ ತೊಡಗುತ್ತಾನೆ. ಅನಿತಾಳ ಕಣ್ಣೀರನ್ನು ನೋಡಿ ಅವನ ಹೃದಯ ಕರಗುತ್ತದೆ. ಅವನು ಆಭರಣವನ್ನು ಹುಡುಕಲು ಪ್ರಯತ್ನಿಸುತ್ತಾನೆ. ಒಂದೆಡೆ jhansi ಅನಿತಾಳ ವಿರುದ್ಧ ವಿಷ ಬೀರುತ್ತಿದ್ದರೆ, ಇನ್ನೊಂದೆಡೆ ಮನೆಯವರಲ್ಲಿ ಎರಡು ಗುಂಪುಗಳಾಗುವಂತಹ ವಾತಾವರಣ ಮೂಡುತ್ತದೆ. ಕೆಲವರು ಅನಿತಾಳ ಪರ, ಇನ್ನು ಕೆಲವರು ವಿರೋಧ. ಮನೆ ವಾತಾವರಣ ಸಂಪೂರ್ಣ ಅಸ್ಥಿರವಾಗುತ್ತದೆ. ಮುಂದಿನ ಎಪಿಸೋಡ್ನಲ್ಲಿ ಏನಾಗುತ್ತದೆ ಎಂದು ಕಾದು ನೋಡೋಣ. ದಯವಿಟ್ಟು ವಿಡಿಯೋ ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡಿ guys. Thank you for watching.